Hello dear friends, welcome back to our channel. ಇವತ್ತಿನ ಕ್ಲಾಸಲ್ಲಿ ನಾವು ಪ್ರಚಲಿತ ವಿದ್ಯಮಾನಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನೋಡೋಣ ಬನ್ನಿ. ಮೊದಲಿಗೆ ನರೇಂದ್ರ ಮೋದಿಯವರಿಂದ ವಿಶ್ವ ಪರಿಸರ ದಿನ ಆಚರಣೆ. ಇಲ್ಲಿ ವಿಶ್ವ ಪರಿಸರ ದಿನ ಯಾವಾಗ ಬರುತ್ತೆ ಅಂತ ಹೇಳಿದ್ರೆ ಜೂನ್ 5ರಂದು ಅಂತ ಹೇಳಿ ನಮ್ಮೆಲ್ಲರಿಗೆ ಕೂಡ ಗೊತ್ತಿದೆ. ಅದೇ ರೀತಿಯಾಗಿ ಈ ಒಂದು ದಿನವನ್ನ ವನ ಮಹೋತ್ಸವ ದಿನ ಅಂತ ಹೇಳಿ ಕೂಡ ಕರೀತಾರೆ. ಈ ಒಂದು ವಿಶ್ವ ಪರಿಸರ ದಿನಾಚರಣೆಯನ್ನ ಇವರು ಯಾರಪ್ಪ, ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ದಿಲ್ಲಿಯ ಭಗವಾನ್ ಮಹಾವೀರ ವನಸ್ಥಲಿ ಉದ್ಯಾನದಲ್ಲಿ ಸಸಿಯನ್ನ ನೆಟ್ಟು ನೀರೆರೆಯುವ ಮೂಲಕ ಪ್ರಧಾನಿ ನರೇಂದ್ರ ಮೋದಿ ಅವರು ಗುರುವಾರ ಈ ಒಂದು ವಿಶ್ವ ಪರಿಸರ ದಿನಾಚರಣೆಯನ್ನ ಆಚರಣೆ ಮಾಡಿದ್ರು. ಎಲ್ಲಿ? ದಿಲ್ಲಿಯ ಭಗವಾನ್ ಮಹಾವೀರ ವನಸ್ಥಲಿ ಅನ್ನುವಂಥಲ್ಲಿ. ಹಾಗೇನೆ ಇನ್ನು ಸೆಕೆಂಡ್ ಪಾಯಿಂಟ್ ಏನಪ್ಪಾ ಇದರಲ್ಲಿ ಅಂತ ಹೇಳಿದ್ರೆ, ಈ ರೀತಿ ಈ ಒಂದು ಪರಿಸರ ದಿನಾಚರಣೆಯನ್ನ ಆಚರಣೆ ಮಾಡುವುದರ ಮೂಲಕ ಜಾಲತಾಣ ಎಕ್ಸ್ನಲ್ಲಿ ನಾವು ಗಿಡ ನೆಡುವ ಮೂಲಕ ತಾಯಿಯ ಹೆಸರಲ್ಲಿ ಒಂದು ಗಿಡ ನೆಡಿ ಎಂಬ ಉಪಕ್ರಮಕ್ಕೆ ಮುನ್ನುಡಿಯನ್ನ ಅಂದ್ರೆ ಮುಂದುವರಿದ ಭಾಗವನ್ನ ಸೇರಿಸಿದ್ದೇವೆ ಅಂತೇಳಿ ಹೇಳಿದ್ದಾರೆ. ಅಂದ್ರೆ 2024ರಲ್ಲಿ ನಾವು ಗಿಡ ನೆಡುವ ಮೂಲಕ ತಾಯಿಯ ಹೆಸರಲ್ಲಿ ಒಂದು ಗಿಡ ನೆಡಿ ಅಂತ ಹೇಳಿ ಇತ್ತಲ್ಲ, ಇದನ್ನ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ 2.0 ಅನ್ನುವಂಥ ಒಂದು ಹೆಸರಲ್ಲಿ ಅದನ್ನ ಮುಂದುವರಿಸಿದ್ದೇವೆ ಅಂತೇಳಿ ಹೇಳಿದ್ರು. ಹಾಗೇನೆ ಈಗಾಗಲೇ ಹೇಳಿದ ಹಾಗೆ ಈ ಒಂದು ಆಚರಣೆಯನ್ನ ಎಲ್ಲಿ ಮಾಡಿದ್ರು? ಭಗವಾನ್ ಮಹಾವೀರ ವನಸ್ಥಲಿ ಅನ್ನುವಂಥ ಒಂದು ಇದರಲ್ಲಿ ಮಾಡಿದ್ರು. ಹಾಗೇನೆ ಏನಪ್ಪಾ, ಭೂಮಿಯ ರಕ್ಷಣೆಗೆ ಪ್ರತಿಯೊಬ್ಬರು ಕೂಡ ಕೈ ಜೋಡಿಸಬೇಕು, ನಮ್ಮ ಗ್ರಹವನ್ನ ರಕ್ಷಿಸುವ ಹಾಗೇನೆ ಎದುರಾಗ್ತಾ ಇರುವಂತಹ ಸವಾಲುಗಳನ್ನ ಪರಿಹರಿಸಲಿಕ್ಕೆ ನಮ್ಮ ಪ್ರಯತ್ನಗಳನ್ನ ಹೆಚ್ಚಿಸಬೇಕು ಅಂತ ಹೇಳಿ ಕೂಡ ಹೇಳಿದ್ದಾರೆ. ಇನ್ನು ಪರಿಸರವನ್ನ ಕಾಪಾಡಲು ಕೆಲಸ ಮಾಡ್ತಾ ಇರುವಂತಹ ಪ್ರತಿಯೊಬ್ಬರಿಗೂ ಕೂಡ ಅಭಿನಂದನೆಯನ್ನ ಕೂಡ ಅವರು ಈ ಮೂಲಕ ತಿಳಿಸಿದ್ರು. ಇನ್ನು ಸಿಂಧೂರ ಸಸಿ ಅಂತ ಹೇಳಿ ಒಂದು ನೋಡಿ, ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ತಮ್ಮ ಅಧಿಕೃತ ನಿವಾಸ ಲೋಕ ಕಲ್ಯಾಣ ಮಾರ್ಗದಲ್ಲಿ ಸಿಂಧೂರ ಎನ್ನುವ ಹೆಸರಿನ ಸಸಿ ಇಟ್ಟು ವಿಶ್ವ ಪರಿಸರ ದಿನವನ್ನು ಆಚರಿಸಿದ್ರು. 1971ರ ಭಾರತ ಮತ್ತು ಪಾಕಿಸ್ತಾನ ಯುದ್ಧದ ಸಮಯದಲ್ಲಿ ಶೌರ್ಯವನ್ನ ಪ್ರದರ್ಶಿಸಿದ ಮಹಿಳೆಯರ ಗುಂಪೊಂದು ಪ್ರಧಾನಿಯವರಿಗೆ ಈ ಒಂದು ಗಿಡವನ್ನ ನೀಡಿತ್ತು. ಇನ್ನು ಇದರ ಬಗ್ಗೆ ಈಗಾಗಲೇ ಸಾಕಷ್ಟು ಮಾಹಿತಿಯನ್ನ ತಿಳ್ಕೊಂಡಿದ್ವಿ. ಇನ್ನು ನರೇಂದ್ರ ಮೋದಿಯವರ ವಿಶ್ವ ಪರಿಸರ ದಿನಾಚರಣೆಯ ಬಗ್ಗೆ. ಇನ್ನು ಎರಡನೇ ಪಾಯಿಂಟ್ ಏನಪ್ಪಾ ಅಂತ ಹೇಳಿದ್ರೆ, ಆರ್ಥಿಕ ಸಾಮಾಜಿಕ ಮಂಡಳಿಗೆ ಭಾರತ ಆಯ್ಕೆಯಾಗಿದೆ. ಇದೇನಪ್ಪಾ ಅಂದ್ರೆ ಮುಂದಿನ ವರ್ಷದಿಂದ ಅಂದ್ರೆ 2026ರಿಂದ 2028ರವರೆಗೆ ಗೊತ್ತಾಯ್ತಲ್ಲ? ಮುಂದಿನ ವರ್ಷದಿಂದ 3 ವರ್ಷಗಳ ಅವಧಿಗೆ ಭಾರತವು ವಿಶ್ವಸಂಸ್ಥೆಯ ಆರ್ಥಿಕ ಮತ್ತು ಸಾಮಾಜಿಕ ಮಂಡಳಿಗೆ ಆಯ್ಕೆಯಾಗಿದೆ ಅಂತ ಹೇಳಿ ವಿದೇಶಾಂಗ ಸಚಿವ ಯಾರು ಎಸ್ ಜೈಶಂಕರ್ ಅವರು ಹೇಳಿದ್ದಾರೆ. ಅಂದ್ರೆ ಈಗಾಗಲೇ ಮಾಹಿತಿಯನ್ನ ಹಂಚಿಕೊಂಡಿರುವ ಸಚಿವ ಜೈಶಂಕರ್ ಇವರು ಚಲಾವಣೆಯಾದ 187 ಮತಗಳಲ್ಲಿ 181 ಮತಗಳು ಭಾರತದ ಪರವಾಗಿದೆ. ಅಂದ್ರೆ ಭಾರತವು ಆರ್ಥಿಕ ಮತ್ತು ಸಾಮಾಜಿಕ ಮಂಡಳಿಯ ಬಲವರ್ಧನೆಗೆ ಕೆಲಸ ಮಾಡಲಿದೆ ಅಂತ ಹೇಳಿ ಅವರು ಬರ್ಕೊಂಡಿದ್ದಾರೆ. ಇನ್ನು ಭಾರತದ ಮೇಲೆ ನಂಬಿಕೆ ಇಟ್ಟು ಮತ ಚಲಾಯಿಸಿದ ಪ್ರತಿಯೊಂದು ರಾಷ್ಟ್ರಕ್ಕೂ ಅಭಿನಂದನೆಗಳನ್ನ ಸಲ್ಲಿಸಿದ್ದಾರೆ. ಇನ್ನು ವಿಶ್ವಸಂಸ್ಥೆಯ ರಾಜತಾಂತ್ರಿಕರಿಗೂ ಅಭಿನಂದನೆ ಅಂತ ಹೇಳಿ ಉಲ್ಲೇಖ ಮಾಡಿದ್ದಾರೆ ಈ ಮೂಲಕ. ಆರ್ಥಿಕ ಮತ್ತು ಸಾಮಾಜಿಕ ಮಂಡಳಿಗೆ ಭಾರತ ಎಷ್ಟನೇ ಬಾರಿಗೆ ಆಯ್ಕೆಯಾಗಿದೆ ಅಂತಂದ್ರೆ 18ನೇ ಬಾರಿಗೆ ಆಯ್ಕೆಯಾಗಿದೆ. ಈ ಮಂಡಳಿಯ ಸದಸ್ಯ ರಾಷ್ಟ್ರಗಳೊಂದಿಗೆ ಸುಸ್ಥಿರ ಅಭಿವೃದ್ಧಿ ಹಾಗೆಯೇ ಆರ್ಥಿಕ ವಿಷಯಗಳನ್ನ ಕುರಿತು ವ್ಯವಹರಿಸುತ್ತದೆ. ಆರ್ಥಿಕ ಮತ್ತು ಸಾಮಾಜಿಕ ಮಂಡಳಿಯಲ್ಲಿ ಪ್ರಸ್ತುತ ಎಷ್ಟು ಈ ಒಂದು ಆರ್ಥಿಕ ಸಾಮಾಜಿಕ ವಿಶ್ವಸಂಸ್ಥೆಯ ಆರ್ಥಿಕ ಸಾಮಾಜಿಕ ಮಂಡಳಿಯಲ್ಲಿ ಪ್ರಸ್ತುತವಾಗಿ ಎಷ್ಟು ರಾಷ್ಟ್ರಗಳಿವೆ ಅಂತ ಹೇಳಿದ್ರೆ 54 ಸದಸ್ಯ ರಾಷ್ಟ್ರಗಳು ಇದೆ. ಇದನ್ನ ನೆನಪಲ್ಲಿ ಇಟ್ಕೊಳ್ಳಿ. ಎಷ್ಟು ವರ್ಷದವರೆಗೆ? 2026ರಿಂದ 2028ರವರೆಗೆ ಏನಾಗಿದೆಯಪ್ಪ ಅಂತ ಹೇಳಿದ್ರೆ ಆಯ್ಕೆಯಾಗಿದೆ ಅಂತ ಹೇಳಿ 3 ವರ್ಷದ ಅವಧಿಗೆ. ಇನ್ನು 18ನೇ ಬಾರಿಗೆ ಭಾರತ ಆಯ್ಕೆಯಾಗಿದೆ. ಪ್ರಸ್ತುತ ಎಷ್ಟು ರಾಷ್ಟ್ರಗಳಿದೆ ಅಂತ ಹೇಳಿದ್ರೆ 54 ಸದಸ್ಯ ರಾಷ್ಟ್ರಗಳು ಈ ಒಂದು ಆರ್ಥಿಕ ಸಾಮಾಜಿಕ ಮಂಡಳಿಗೆ ಆಯ್ಕೆಯಾಗಿರುವಂತಹ, ಅಂದ್ರೆ ಸದಸ್ಯ ರಾಷ್ಟ್ರಗಳನ್ನ ಹೊಂದಿರುವಂತಹ ಸಂಖ್ಯೆ ಆಗಿದೆ. ಇನ್ನು ಮೂರನೇದಾಗಿ 25,000 ಮಹಿಳೆಯರಿಗೆ ತರಬೇತಿ. ಅಂದ್ರೆ ವಾಟ್ಸಪ್ ಬಿಸ್ನೆಸ್ ಆ್ಯಪ್ ಮೂಲಕ ದೇಶದ 25,000 ಮಹಿಳಾ ಉದ್ಯಮಿಗಳಿಗೆ ಡಿಜಿಟಲ್ ಕೌಶಲ ತರಬೇತಿಯನ್ನ ನೀಡಲು ಭಾರತ ವರ್ತಕರ ಒಕ್ಕೂಟ ಮತ್ತು ಮೆಟಾ ಕಂಪನಿ ಒಂದು ಯೋಜನೆಯನ್ನ ರೂಪಿಸಿದೆ. ಆ ಒಂದು ಯೋಜನೆಯ ಮೊದಲ ಹಂತ ಏನಪ್ಪಾ ಅಂತ ಹೇಳಿದ್ರೆ ವ್ಯಾಪಾರ ಸಖಿ ಯೋಜನೆ. ಏನು ವ್ಯಾಪಾರ ಸಖಿ ಯೋಜನೆ? ಇದು ಜೂನ್ನಿಂದ ನವೆಂಬರ್ವರೆಗೆ ಏನಾಗುತ್ತೆ ಅಂತ ಹೇಳಿದ್ರೆ ಜೂನ್ನಿಂದ ನವೆಂಬರ್ ತನಕ ಇರುತ್ತೆ. ಹಲವು ಭಾಷೆಗಳಲ್ಲಿ ಇದು ಲಭ್ಯವಿರ್ತದೆ. ಅಂದ್ರೆ ಆನ್ಲೈನ್ ವ್ಯಾಪಾರದ ಕುರಿತು ಮಹಿಳಾ ಉದ್ಯಮಿಗಳಲ್ಲಿ ಉತ್ಸಾಹ, ವಿಶ್ವಾಸ ತುಂಬುವುದು, ಜೊತೆಗೆ ಉತ್ಪನ್ನಗಳ ಪ್ರದರ್ಶನ, ಹಾಗೇನೆ ಜಾಹೀರಾತು ಪ್ರಸಾರ ಮೊದಲಾದ ತರಬೇತಿಯನ್ನ ನೀಡಲಾಗ್ತದೆ ಅಂತ ಹೇಳಿ ಇದರ ಮೂಲಕ ಹೇಳಿದ್ದಾರೆ. ಇದರಲ್ಲಿ ನೆನಪಲ್ಲಿಟ್ಟುಕೊಳ್ಳುವಂಥದ್ದು ವ್ಯಾಪಾರ ಸಖಿ ಯೋಜನೆ ವಾಟ್ಸಪ್ ಬಿಸ್ನೆಸ್ ಆ್ಯಪ್ ಮೂಲಕ.
ಇನ್ನು ನಾಲ್ಕನೇದಾಗಿ ಏನಪ್ಪಾ ಅಂತ ಹೇಳಿದ್ರೆ ನೋಡಿ, ವಿಶ್ವದ ಅತಿದೊಡ್ಡ ವಿಮಾನಯಾನ ಮಾರುಕಟ್ಟೆ ಯಾವುದಪ್ಪ? ನಮ್ಮ ಭಾರತವು ವಿಶ್ವದ ಮೂರನೆಯ ವಿಮಾನಯಾನ ಮಾರುಕಟ್ಟೆಯಾಗಿದೆ. ಭಾರತದ ವಿಮಾನಯಾನ ಉದ್ಯಮ ವೇಗವಾಗಿ ಅಭಿವೃದ್ಧಿ ಆಗ್ತಾ ಇದ್ದು ವಿಶ್ವದ ಮೂರನೇ ಅತಿದೊಡ್ಡ ವಿಮಾನಯಾನ ಮಾರುಕಟ್ಟೆಯಾಗಿ ವಿಸ್ತರಿಸಿದೆ ಅಂತ ಹೇಳಿ ಅಂತಾರಾಷ್ಟ್ರೀಯ ವಾಯು ಸಾರಿಗೆ ಸಂಸ್ಥೆ ಸಂಗ್ರಹಿಸಿದ ವರದಿಯಿಂದ ತಿಳಿದು ಬಂದಿದೆ ಈಗಾಗಲೇ. ಇನ್ನು ಮೂಲಭೂತ ಸೌಕರ್ಯವುಳ್ಳ ವಿಮಾನಯಾನ ಸಂಸ್ಥೆಗಳು ಬೆಳವಣಿಗೆಯ ವೇಗದ ಹೆಚ್ಚಳದಿಂದಾಗಿ ಭಾರತ ಜಾಗತಿಕ ಮಾರುಕಟ್ಟೆಯಲ್ಲಿ ಮೂರನೇ ಸ್ಥಾನಕ್ಕೆ ಏರಿದೆ ಅಂತ ಹೇಳಿ ಹೇಳಲಾಗಿದೆ. ಈ ಒಂದು ಮಾಹಿತಿಯನ್ನು ಕೂಡ ನೆನಪಲ್ಲೇ ಇಟ್ಕೊಳ್ಬೇಕು, ವಿಶ್ವದ ಅತಿದೊಡ್ಡ ವಿಮಾನಯಾನ ಮಾರುಕಟ್ಟೆ. ಇನ್ನು ಐದನೆಯ ಒಂದು ವಿಚಾರ ಏನಪ್ಪಾ ಅಂತ ಹೇಳಿದ್ರೆ ಬಹಳ ಇಂಪಾರ್ಟೆಂಟ್ ಆಗಿರುವಂಥದ್ದು ಅಂದರೆ ಮತ್ತೆರಡು ತಾಣಗಳು ರಾಮ್ಸರ್ ಪಟ್ಟಿಗೆ ಅಂತ ಹೇಳಿ ಇದೆ. ಇಲ್ಲಿ ಈಗಾಗಲೇ ನೋಡಿ, ರಾಜಸ್ಥಾನದ ಪಾಲೋಡಿ ಜಿಲ್ಲೆಯ ಪಾಲೋಡಿ ತಾಲೂಕಿನ ಕಿಚನ್ ಜೌಗು ಪ್ರದೇಶ, ಇನ್ನು ಎರಡನೇದಾಗಿ ರಾಜಸ್ಥಾನದ ಉದಯಪುರ ಜಿಲ್ಲೆಯ ಮೆನಾರ್ ಜೌಗು ಪ್ರದೇಶಗಳು. ಇಲ್ಲಿ ಇವೆರಡೂ ಕೂಡ ಏನಾಗಿದೆ, ರಾಮ್ಸರ್ ಪಟ್ಟಿಗೆ ಸೇರಿಸಿದೆ. 2025 ಈ ಒಂದು ರಾಮ್ಸರ್ ಪಟ್ಟಿಗೆ ಸೇರಿದ ಎರಡು ತಾಣಗಳಾಗಿದೆ. ಯಾವ್ಯಾವುದು ನೋಡಿ, ರಾಜಸ್ಥಾನದ ಪಾಲೋಡಿ ಜಿಲ್ಲೆಯ ಪಾಲೋಡಿ ತಾಲೂಕಿನ ಕಿಚನ್ ಜೌಗು ಪ್ರದೇಶ, ಇನ್ನು ರಾಜಸ್ಥಾನದ ಉದಯಪುರ ಜಿಲ್ಲೆಯ ಮೆನಾರ್ ಜೌಗು ಪ್ರದೇಶಗಳು. ಇಲ್ಲಿ ವಿಶ್ವ ರಾಮ್ಸರ್ ಮಾನ್ಯತೆಯ ಜೌಗು ಭೂಮಿಯ ಪಟ್ಟಿಗೆ ಸೇರ್ಪಡೆಯಾಗಿರುವಂತಹ ಎರಡು ತಾಣಗಳಾಗಿದೆ. ಜೌಗು ಭೂಮಿ ಪ್ರದೇಶಗಳ ಸಂಖ್ಯೆ ಎಷ್ಟಕ್ಕೆ ಏರಿದೆಯಪ್ಪ ಅಂತ ಹೇಳಿದ್ರೆ 91ಕ್ಕೆ ಏರಿದೆ. ಭಾರತದಲ್ಲಿ ಜೌಗು ಪ್ರದೇಶಗಳ ಒಂದು ಸಂಖ್ಯೆ ಎಷ್ಟಕ್ಕೆ ಏರಿದೆ? 91ಕ್ಕೆ ಸೇರಿದೆ, ಸಾರಿ ಏರಿಕೆಯಾಗಿದೆ. ಇನ್ನು ಕಳೆದ ವರ್ಷ ತಮಿಳುನಾಡಿನ ನಂಜರಾಯನ್ ಪಕ್ಷಿಧಾಮ ಅಂದರೆ 2024ರಲ್ಲಿ ಸೇರಿರುವ ತಾಣಗಳು ಕೂಡ ಇದೆ ನೋಡಿ. ಕಳೆದ ವರ್ಷ ತಮಿಳುನಾಡಿನ ನಂಜರಾಯನ್ ಪಕ್ಷಿಧಾಮ, ಕಾಜುವೇಲಿ ಪಕ್ಷಿಧಾಮ, ಹಾಗೆಯೇ ಮಧ್ಯಪ್ರದೇಶದ ತಾವ ಸಂರಕ್ಷಿತ ಪ್ರದೇಶಗಳು ಈ ಮೂರೂ ಕೂಡ 2024ರಲ್ಲಿ ರಾಮ್ಸರ್ ಪಟ್ಟಿಗೆ ಸೇರಿದಂತಹ ತಾಣಗಳಾಗಿದ್ದವು. ಇನ್ನು ಭಾರತದಲ್ಲಿ 10.36 ಲಕ್ಷ ಹೆಕ್ಟೇರ್ಗೂ ಹೆಚ್ಚು ಏನಪ್ಪಾ ಅಂತ ಹೇಳಿದ್ರೆ ರಾಮ್ಸರ್ ಜೌಗು ಭೂಮಿ ಇದೆ. ಇನ್ನು ಭಾರತದಲ್ಲಿ ಅತಿ ಹೆಚ್ಚು ರಾಮ್ಸರ್ ಜೌಗು ಭೂಮಿ ಎಲ್ಲಿದೆಯಪ್ಪ ಅಂತ ಹೇಳಿದ್ರೆ ತಮಿಳುನಾಡಿನಲ್ಲಿ ಅತಿ ಹೆಚ್ಚು ಜೌಗು ಭೂಮಿ ಇದೆ.
ಇನ್ನು ಮಧ್ಯಪ್ರದೇಶದಲ್ಲಿ 10ರಷ್ಟು ಏನಪ್ಪ ಜೌಗು ಭೂಮಿ ಇದೆ. ಎಷ್ಟು ಇಲ್ಲಿ 18 ಸಂಖ್ಯೆಯಲ್ಲಿ, ಮಧ್ಯಪ್ರದೇಶದಲ್ಲಿ 10. ಹಾಗಾಗಿ ತಮಿಳುನಾಡು ಮೊದಲ ಸ್ಥಾನವನ್ನು ಹೊಂದಿದ್ರೆ ಮಧ್ಯಪ್ರದೇಶ ಎರಡನೆಯ ಸ್ಥಾನವನ್ನು ಹೊಂದಿದೆ. ಈ ಒಂದು ಮ್ಯಾಟರಲ್ಲಿ ಮಾಹಿತಿಯಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿರುವಂಥದ್ದು ರಾಜಸ್ಥಾನದ ಪಾಲೋಡಿ ಜಿಲ್ಲೆಯ ಪಾಲೋಡಿ ತಾಲೂಕಿನ ಕಿಚನ್ ಜೌಗು ಪ್ರದೇಶ. ಅದೇ ರೀತಿ ರಾಜಸ್ಥಾನದ ಉದಯಪುರ ಜಿಲ್ಲೆಯ ಮೆನಾರ್ ಜೌಗು ಪ್ರದೇಶ 2021-5ರಲ್ಲಿ ಏನಪ್ಪ ಅಂತ ಹೇಳಿದ್ರೆ ಈ ಒಂದು ರಾಮ್ಸಾರ್ ಪಟ್ಟಿಗೆ ಸೇರಿದಂತಹ ತಾಣಗಳು. ಅದೇ ರೀತಿ ಕಳೆದ ವರ್ಷದ್ದು ಕೂಡ ಸ್ವಲ್ಪ ಇಂಪಾರ್ಟೆಂಟೇ ಇರ್ತದೆ. ನಂಜರಾಯನ್ ಪಕ್ಷಿಧಾಮ, ಕಾಜುವೇಲಿ ಪಕ್ಷಿಧಾಮ ಇನ್ನು ತಮಿಳುನಾಡಿಗೆ ಸೇರಿರುವಂಥದ್ದು ಇವೆರಡೂ ಕೂಡ. ಇನ್ನು ಮಧ್ಯಪ್ರದೇಶದ ತಾವಾ ಸಂರಕ್ಷಿತ ಪ್ರದೇಶ ಇದು ಕೂಡ 2024ರಲ್ಲಿ ರಾಮ್ಸರ್ ಪಟ್ಟಿಗೆ ಸೇರಿದಂತಹ ತಾಣಗಳು. ಇನ್ನು ಭಾರತ ಜನ್ ಬಿಡುಗಡೆ ಅಂದರೆ ನೋಡಿ ಏನಂತ ಹೇಳಿ, ಭಾರತೀಯ ಭಾಷೆಗಳಿಗೆ ಈ ಒಂದು ಭಾರತ ಜನ್ ಅಂತ ಹೇಳಿದ್ರೆ ಏನಪ್ಪಾ ಅಂತ ಹೇಳಿ ನೋಡಿ, ಭಾರತೀಯ ಭಾಷೆಗಳಿಗೆ ಅನುಗುಣವಾಗಿ ಸ್ಥಳೀಯವಾಗಿ ಅಭಿವೃದ್ಧಿಪಡಿಸಲಾದ ಕೃತಕ ಬುದ್ಧಿಮತ್ತೆ ಆಧಾರಿತ multi model large language model ಅಂದರೆ LLM ಅಂತ ಹೇಳಿ ಇದನ್ನು ಕರೀತಾರೆ. ನೋಡಿ, multi model large language model ಅಂತ ಹೇಳಿ ಇದೆ, LLM. ಇದನ್ನು ಬಹಳ ಇಂಪಾರ್ಟೆಂಟ್, ಇದು ಬಹಳ ಇಂಪಾರ್ಟೆಂಟ್ ಆಗಿರೋದ್ರಿಂದ ಇದನ್ನ ನೆನಪಲ್ಲಿ ಇಟ್ಕೊಳ್ಳಿ. Multi model large language model LLM ಅಂತ ಹೇಳಿ ಇದೆ. ನೋಡಿ, ಭಾರತ ಜನನ್ನ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವ ಜಿತೇಂದ್ರ ಸಿಂಗ್ ಅವರು ಬಿಡುಗಡೆ ಮಾಡಿದ್ರು. ಯಾರು ಬಿಡುಗಡೆ ಮಾಡಿದ್ರಪ್ಪ ಅಂತ ಹೇಳಿದ್ರೆ ವಿಜ್ಞಾನ ತಂತ್ರಜ್ಞಾನ ಸಚಿವರಾಗಿರುವಂತಹ ಜಿತೇಂದ್ರ ಸಿಂಗ್ ಅವರು ಬಿಡುಗಡೆ ಮಾಡಿದ್ರು. ಹಾಗೇನೆ ಇದು 22 ಭಾಷೆಗಳಲ್ಲಿ ಕಾರ್ಯನಿರ್ವಹಿಸಲು ಸಿದ್ಧವಾಗಿರ್ತದೆ. ಇದು ಕೃತಕ ಬುದ್ಧಿಮತ್ತೆ ಆಧಾರಿತವಾಗಿರುವಂಥದ್ದು ಏನಪ್ಪ ಭಾರತ ಜನ್ ಅಂತ ಹೇಳಿ. ಇದನ್ನ ಏನಂತ ಕರೀತಾರೆ? Multi model large language model ಅಂತ ಹೇಳಿ ಕರೆಯಲಾಗ್ತದೆ. ಇನ್ನು ಭಾರತ ಜನ್ ಇಲ್ಲಿ ನೋಡಿ, ಇದು ಬಹಳ ಇಂಪಾರ್ಟೆಂಟ್ ಇದೆ. ಏನಪ್ಪಾ ಅಂತ ಹೇಳಿ, ಭಾರತ್ ಜನ್ ಭಾರತ್ ಡೇಟಾ ಸಾಗರ್ ಎಂಬ ಹೊಸ ಉಪಕ್ರಮವನ್ನು ಕೂಡ ಪ್ರಾರಂಭಿಸಲಾಗಿದೆ. ಈ ಒಂದು ಯೋಜನೆ ಸಾಮಾನ್ಯವಾಗಿ ಏನಪ್ಪಾ ಅಳಿವಿನಂಚಿನಲ್ಲಿರುವ ಭಾರತೀಯ ಭಾಷೆಗಳಿಗೆ ಉತ್ತಮ AI ಮಾದರಿಗಳನ್ನು ರಚಿಸಲಿಕ್ಕೆ ಸಹಾಯ ಮಾಡ್ತದೆ. ಹಾಗೆಯೇ ಪ್ರಮುಖ ಮಾಹಿತಿಯನ್ನು ಸಂಗ್ರಹಿಸುವ ಒಂದು ಗುರಿಯನ್ನು ಕೂಡ ಹೊಂದಿದೆ. ಈ ಒಂದು ಯೋಜನೆ ಭಾರತ್ ಜನ್ ಭಾರತ್ ಡೇಟಾ ಸಾಗರ್ ಇದೆಯಲ್ಲ, ಇದು ಈ ಒಂದು ಅಳಿವಿನಂಚಿನಲ್ಲಿರುವಂತಹ ಭಾರತೀಯ ಭಾಷೆಗಳಿಗೆ ಉತ್ತಮ AI ಮಾದರಿಗಳನ್ನು ರಚಿಸಲಿಕ್ಕೆ ಸಹಾಯ ಮಾಡ್ತದೆ. ಜೊತೆಗೆ ಪ್ರಮುಖ ಮಾಹಿತಿಯನ್ನು ಸಂಗ್ರಹಿಸುವ ಒಂದು ಗುರಿಯನ್ನು ಕೂಡ ಹೊಂದಿದೆ.
ಇನ್ನು ಆರನೇದಾಗಿ ಅರಾವಳಿ ಮರು ಅರಣ್ಯೀಕರಣಕ್ಕೆ ಚಾಲನೆ. ಇಲ್ಲಿ ಅರಾವಳಿ ಮರು ಅರಣ್ಯೀಕರಣ ಇದರ ಬಗ್ಗೆ ನೋಡಿದಂತಹ ಸಂದರ್ಭದಲ್ಲಿ ದೆಹಲಿಯಿಂದ ಗುಜರಾತ್ವರೆಗೆ ನೋಡಿ, ದೆಹಲಿಯಿಂದ ಗುಜರಾತ್ವರೆಗೆ ಸುಮಾರು 700 ಕಿಲೋಮೀಟರ್ ಉದ್ದ ಹರಡಿರುವಂಥದ್ದು ನಮ್ಮ ಅರಾವಳಿ ಪರ್ವತ ಶ್ರೇಣಿ. ಈ ಒಂದು ಅರಾವಳಿ ಪರ್ವತ ಶ್ರೇಣಿಯ ಮರು ಅರಣ್ಯೀಕರಣ ಕಾರ್ಯಕ್ರಮಕ್ಕೆ ನರೇಂದ್ರ ಮೋದಿಯವರು ವಿಶ್ವ ಪರಿಸರ ದಿನದಂದು ಚಾಲನೆಯನ್ನ ನೀಡಿದ್ರು. ಯಾವುದಕ್ಕೆ? ಅರಾವಳಿ ಮರು ಅರಣ್ಯೀಕರಣಕ್ಕೆ ವಿಶ್ವ ಪರಿಸರ ದಿನದಂದು ನಮ್ಮ ಮಾನ್ಯ ಪ್ರಧಾನಮಂತ್ರಿಯವರು ಇದಕ್ಕೆ ಅರಣ್ಯೀಕರಣಕ್ಕೆ ಚಾಲನೆಯನ್ನ ನೀಡಿದ್ರು. ನೋಡಿ, ಭೂಮಿಯ ಅತ್ಯಂತ ಹಳೆಯ ಪರ್ವತ ಶ್ರೇಣಿಗಳಲ್ಲಿ ಒಂದಾಗಿರುವ ಅರಾವಳಿಯು ಗುಜರಾತ್, ರಾಜಸ್ಥಾನ, ಹರಿಯಾಣ ಮತ್ತು ದೆಹಲಿಯಲ್ಲಿ ಹರಡಿಕೊಂಡಿದೆ. ಈಗಾಗಲೇ ಹೇಳಿದ ಹಾಗೆ ಎಲ್ಲೆಲ್ಲಿ? ಗುಜರಾತ್, ರಾಜಸ್ಥಾನ, ಇನ್ನು ದೆಹಲಿ, ಹರಿಯಾಣ, ರಾಜಸ್ಥಾನ ಮತ್ತು ಗುಜರಾತಿನ 29 ಜಿಲ್ಲೆಗಳಲ್ಲಿ ಇದು ವ್ಯಾಪಿಸಿರುವಂಥದ್ದು. ಈ ಭಾಗ ಹಲವು ವರ್ಷಗಳಿಂದ ಏನಾಗಿದೆಯಪ್ಪ ಅಂತ ಹೇಳಿದ್ರೆ ನಾನಾ ರೀತಿಯ ಪರಿಸರದ ಸವಾಲುಗಳನ್ನು ಎದುರಿಸ್ತಾ ಇದೆ. ಅವುಗಳನ್ನು ನಿವಾರಿಸಲು ಸರ್ಕಾರ ಬದ್ಧವಾಗಿದೆ ಅಂತ ಹೇಳಿ ನರೇಂದ್ರ ಮೋದಿ ಅವರು ಹೇಳಿದ್ದಾರೆ. ಇನ್ನು ಈ ಪರ್ವತ ಶ್ರೇಣಿಯ ಜೊತೆಗೆ ಹೊಂದಿಕೊಂಡಿರುವ ಪ್ರದೇಶವನ್ನ ಪುನಶ್ಚೇತನಗೊಳಿಸುವುದಕ್ಕೆ ಆದ್ಯತೆಯನ್ನ ನೀಡಲಿದ್ದೇವೆ. ಸ್ಥಳೀಯ ಆಡಳಿತದ ಜೊತೆಗೂಡಿ ಜಲವ್ಯವಸ್ಥೆ ಸುಧಾರಿಸುವ, ಧೂಳಿನ ಬಿರುಗಾಳಿಯನ್ನ ಕಡಿಮೆಗೊಳಿಸುವ, ಪೂರ್ವ ಭಾಗದಲ್ಲಿ ಥಾರ್ ಮರುಭೂಮಿಯ ವಿಸ್ತರಣೆಯನ್ನ ತಡೆಯುವ ಹಲವು ಮಹತ್ವದ ಕ್ರಮಗಳನ್ನು ಈ ಒಂದು ಯೋಜನೆ ಮೂಲಕ ಕೈಗೊಳ್ಳಲಿದ್ದೇವೆ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಯೋಜನೆಯ ಒಂದು ಪ್ರಮುಖಾಂಶದ ಬಗ್ಗೆ ಕೂಡ ನಾವಿಲ್ಲಿ ತಿಳ್ಕೊಳ್ಳಕಬೇಕು. ನೋಡಿ ಏನಂತ ಹೇಳಿ ಇದೆ. ದೆಹಲಿ, ಹರಿಯಾಣ, ರಾಜಸ್ಥಾನ ಹಾಗೆಯೇ ಗುಜರಾತಿನ 29 ಜಿಲ್ಲೆಗಳಲ್ಲಿ ವ್ಯಾಪಿಸಿರುವಂತಹ ಅರಾವಳಿ ಪರ್ವತ ಶ್ರೇಣಿಯ ಸುತ್ತಲಿನ 5 ಕಿಲೋಮೀಟರ್ ಬಫರ್ ಪ್ರದೇಶದಲ್ಲಿ ಹಸಿರು ಹೊದಿಕೆಯ ವಿಸ್ತರಣೆಯನ್ನ ಮಾಡುವ ಒಂದು ಯೋಜನೆಯ ಗುರಿಯನ್ನ ಮುಖ್ಯಾಂಶವನ್ನ ಹೊಂದಿದೆ. ಈ ರಾಜ್ಯಗಳಲ್ಲಿ ವಾಯುಮಾಲಿನ್ಯವನ್ನ ತಗ್ಗಿಸಲು ನೆರವಾಗುವುದರ ಜೊತೆಗೆ ಸಾರ ಕಳೆದುಕೊಂಡಿರುವಂತಹ 2.60 ಕೋಟಿ ಹೆಕ್ಟೇರ್ ಪ್ರದೇಶವನ್ನ 2030ರ ವೇಳೆಗೆ ಪುನಶ್ಚೇತನಗೊಳಿಸುವ ಒಂದು ಗುರಿಯನ್ನ ಕೂಡ ಇದು ಹೊಂದಿದೆ. ಇನ್ನು ಅರಾವಳಿ ಪ್ರದೇಶದಲ್ಲಿ ಅರಣ್ಯೀಕರಣ, ಜಲಮೂಲಗಳ ಪುನಶ್ಚೇತನದ ಮೂಲಕ ಜೀವ ವೈವಿಧ್ಯದ ಸಂರಕ್ಷಣೆ ಹಾಗೆಯೇ ವೃದ್ಧಿಗೆ ಕ್ರಮವನ್ನು ಕೈಗೊಳ್ಳುವಂಥದ್ದು, ಹಾಗೆಯೇ ಸ್ಥಳೀಯ ಸಮುದಾಯಗಳಿಗೆ ಉದ್ಯೋಗಾವಕಾಶಗಳನ್ನು ಸೃಷ್ಟಿಸುವ ಜೊತೆಗೆ ಅವರ ಆದಾಯವನ್ನು ಹೆಚ್ಚಿಸಲು ನೆರವನ್ನ ನೀಡುವಂಥದ್ದು ಇದರ ಒಂದು ಯೋಜನೆಯ ಪ್ರಮುಖ ಅಂಶ. ಇನ್ನು ಈ ಒಂದು ಯೋಜನೆಯ ಪ್ರಮುಖಾಂಶದಲ್ಲಿ ಥಾರ್ ಮರುಭೂಮಿಯ ವಿಸ್ತರಣೆ ತಡೆಯುವ ಮೂಲಕ ದೆಹಲಿ, ಜೈಪುರ, ಗುರುಗ್ರಾಮ ಸೇರಿ ಹಲವು ನಗರಗಳನ್ನು ಅಪಾಯದಿಂದ ತಪ್ಪಿಸುವ ಗುರಿಯನ್ನ ಈ ಒಂದು ಅರಣ್ಯೀಕರಣ, ಯಾವುದು ಅರಾವಳಿ ಮರು ಅರಣ್ಯೀಕರಣ ಯೋಜನೆ ಒಳಗೊಂಡಿದೆ. ಇಲ್ಲಿ ಸೆವೆಂತ್ ಕ್ವಶನ್ ಏನಪ್ಪಾ ಅಂತ ಹೇಳಿದ್ರೆ, ಫಾಕ್ಸ್ಕಾನ್ ಕಂಪನಿ ಅಂದರೆ ಇತ್ತೀಚೆಗೆ ಈಗಾಗಲೇ ಪ್ರಚಲಿತವಾಗಿರುವ ಒಂದು ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಫಾಕ್ಸ್ಕಾನ್ ಕಂಪನಿ ಯಾವ ದೇಶದ್ದು ಅಂತ ಹೇಳಿ ವಿಚಾರವನ್ನು ನಾವು ತಿಳ್ಕೊಳ್ಬೇಕು. ಪ್ರಮುಖವಾಗಿ ಇದು ತೈವಾನ್ ದೇಶದ ಒಂದು ಕಂಪನಿ. ಇಲ್ಲಿ ಏನಪ್ಪಾ, ತೈವಾನ್ ಮೂಲದ ಫಾಕ್ಸ್ಕಾನ್ ಕಂಪನಿ ಕರ್ನಾಟಕದ ದೊಡ್ಡಬಳ್ಳಾಪುರದ ಬಳಿ 25,000 ಕೋಟಿ ರೂಪಾಯಿಯನ್ನ ಹೂಡಿಕೆ ಮಾಡಿ ಬೃಹತ್ ಐಫೋನ್ ತಯಾರಿಕಾ ಘಟಕವನ್ನ ಸ್ಥಾಪಿಸ್ತಾ ಇದೆ. ಏನಪ್ಪಾ, ಯಾವುದು ಐಫೋನ್ ತಯಾರಿಕಾ ಘಟಕ ಎಲ್ಲಿ? ಕರ್ನಾಟಕದ ದೊಡ್ಡಬಳ್ಳಾಪುರದ ಬಳಿ 25,000 ಕೋಟಿ ಹೂಡಿಕೆ ಮಾಡಿ ಐಫೋನ್ ತಯಾರಿಕಾ ಘಟಕವನ್ನ ಪ್ರಾರಂಭಿಸ್ತಾ ಇದೆ. ಇಲ್ಲಿ ಇನ್ನೊಂದು ನೆನಪಲ್ಲಿ ಇಟ್ಕೊಳ್ಬೇಕು, ಈ ಕಂಪನಿಗೆ ಅಗತ್ಯವಿರುವ ಮೂಲ ಸೌಲಭ್ಯ ಕಲ್ಪಿಸುವ ಜೊತೆಗೆ ಎಲ್ಲ ನೆರವನ್ನ ನೀಡಲಾಗುವುದೆಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬೆಂಗಳೂರಿನಲ್ಲಿ ಮಾಹಿತಿಯನ್ನ ನೀಡಿದ್ದಾರೆ. ಇನ್ನು ಫಾಕ್ಸ್ಕಾನ್ ಕಂಪನಿಯ CEO ಮತ್ತು ಅಧ್ಯಕ್ಷರಾದ ಯಂಗ್ ಲೀಯವು ನೇತೃತ್ವದ ಉನ್ನತ ಮಟ್ಟದ ಈ ಆಯೋಗ ರಾಜ್ಯ ಸರ್ಕಾರದೊಂದಿಗೆ ಚರ್ಚೆಯನ್ನ ಕೂಡ ನಡೆಸಿದೆ. ರಾಜ್ಯದಲ್ಲಿ ಸದ್ಯದಲ್ಲಿಯೇ ಕಾರ್ಯಾಚರಣೆ ಆರಂಭಿಸಲಿರುವ ಘಟಕ ಚೀನಾದ ನಂತರ ಎರಡನೆಯ ಅತ್ಯಂತ ಬೃಹತ್ ಘಟಕ ಅಂತ ಹೇಳಿ ಹೇಳ್ಬೋದು. ಇನ್ನು ಕರ್ನಾಟಕ ಸರ್ಕಾರ ಯಾವ ರೀತಿ ಸಹಾಯ ಮಾಡಿದೆ ಅಂತ ಹೇಳಿದ್ರೆ, 300 ಎಕರೆ ಕರ್ನಾಟಕ ಸರ್ಕಾರದಿಂದ ಹಸ್ತಾಂತರ ಆಗಿದೆ. ಈ ಒಂದು ಕಂಪನಿಯ ಘಟಕ ಸ್ಥಾಪನೆಯಿಂದ ರಾಜ್ಯದಲ್ಲಿ ಏನಪ್ಪಾ 40,000 ಜನರಿಗೆ ಉದ್ಯೋಗ ಅವಕಾಶಗಳು ಸೃಷ್ಟಿಯಾಗಲಿದೆ ಅಂತ ಹೇಳಿ ಈ ಒಂದು ಮುಖ್ಯವಾದ ಒಂದು ವಿಚಾರ. ಯಾವುದು? ಫಾಕ್ಸ್ಕಾನ್ ಕಂಪನಿ, ಇದು ತೈವಾನ್ ದೇಶದ್ದು. ಪ್ರಮುಖವಾಗಿ ಕರ್ನಾಟಕದ ಚಿಕ್ಕಬಳ್ಳಾಪುರದ ಬಳಿ 25,000 ಕೋಟಿ ಹೂಡಿಕೆಯನ್ನ ಮಾಡಿ ಬೃಹತ್ ಐಫೋನ್ ತಯಾರಿಕಾ ಘಟಕ ಸ್ಥಾಪಿಸ್ತಾ ಇದೆ. 300 ಎಕರೆ ಕರ್ನಾಟಕ ಸರ್ಕಾರದಿಂದ ಜಮೀನು ಹಸ್ತಾಂತರ ಆಗಿದೆ. ಚೀನಾದ ನಂತರ ಎರಡನೆಯ ಅತ್ಯಂತ ಬೃಹತ್ ಘಟಕ ಯಾವುದಪ್ಪ ಅಂತ ಹೇಳಿದ್ರೆ ಈ ಒಂದು ಫಾಕ್ಸ್ಕಾನ್ ಕಂಪನಿ ಮಾಡ್ತಾ ಇರುವಂಥದ್ದು. ಇನ್ನು ಫಾಕ್ಸ್ಕಾನ್ ಕಂಪನಿಯ CEO ಯಾರಂತ ಹೇಳಿದ್ರೆ ಅಧ್ಯಕ್ಷ ಯಂಗ್ಲಿ ಅವರು. ಇನ್ನು ಸುಪ್ರೀಂ ಕೋರ್ಟಿನ ಗರಿಷ್ಠ ನ್ಯಾಯಾಧೀಶರ ಸಂಖ್ಯೆ ಎಷ್ಟು ಅಂತ ಹೇಳಿ ಇದೆ. ಈಗಾಗಲೇ ಗೊತ್ತಿರುವ ಹಾಗೆ ಸುಪ್ರೀಂ ಕೋರ್ಟಿನ ಗರಿಷ್ಠ ನ್ಯಾಯಾಧೀಶರ ಸಂಖ್ಯೆ 34. ಇಲ್ಲಿ ನೋಡಿ, ಕೊಲಿಜಿಯಂ ಶಿಫಾರಸ್ಸಿನಂತೆ ಹೈಕೋರ್ಟ್ನ ಇಬ್ಬರು ನ್ಯಾಯಮೂರ್ತಿಗಳಿಗೆ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾಗಿ ಬಡ್ತಿ ನೀಡಿದ್ದ ಕೇಂದ್ರ ಸರ್ಕಾರದ ಆದೇಶಕ್ಕೆ ಯಾರು ಸಹಿ ಮಾಡಿದ್ರು ಅಂತಂದ್ರೆ ದ್ರೌಪದಿ ಮುರ್ಮು ಅವರು, ನಮ್ಮ ರಾಷ್ಟ್ರಪತಿಯಾದ ದ್ರೌಪದಿ ಮುರ್ಮು ಅವರು ಇತ್ತೀಚೆಗೆ ಸಹಿಯನ್ನ ಹಾಕಿದ್ರು. ಇಲ್ಲಿ ಜಮ್ಮು ಮತ್ತು ಕಾಶ್ಮೀರ ಹೈಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ಎನ್ ಕೋಟೇಶ್ವರ, ನೋಡಿ ಇಲ್ಲಿ ಯಾರು ಜಮ್ಮು ಕಾಶ್ಮೀರದ ಹೈಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ಎನ್ ಕೋಟೇಶ್ವರ, ಅದೇ ರೀತಿಯಾಗಿ ಕೋಟೇಶ್ವರ್ ಸಿಂಗ್, ಮದ್ರಾಸ್ ಹೈಕೋರ್ಟಿನ ನ್ಯಾಯಮೂರ್ತಿಯವರಾದ ಆರ್ ಮಹಾದೇವನ್ ಈ ಒಂದು ಸುಪ್ರೀಂ ಕೋರ್ಟಿನ ನ್ಯಾಯಮೂರ್ತಿಗಳಾಗಿ ನೇಮಕಗೊಂಡಿದ್ದಾರೆ. ಹಾಗೇನೆ ಈ ಒಂದು ನ್ಯಾಯಾಧೀಶರ ಸಂಖ್ಯೆ, ಸುಪ್ರೀಂ ಕೋರ್ಟಿನ ಗರಿಷ್ಠ ನ್ಯಾಯಾಧೀಶರ ಸಂಖ್ಯೆ ಎಷ್ಟಪ್ಪ ಅಂತ ಹೇಳಿದ್ರೆ 34. ಇನ್ನು ಮುಖ್ಯ ನ್ಯಾಯಮೂರ್ತಿ ಮತ್ತು ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರನ್ನ ಸಂವಿಧಾನದ ಆರ್ಟಿಕಲ್ ಎಷ್ಟಪ್ಪ 124 ಬ್ರ್ಯಾಕೆಟ್ 2ರಲ್ಲಿ 2 ವಿಧಿ ಈ ಒಂದು ಆರ್ಟಿಕಲ್ ಮೂಲಕ ನೇಮಕವನ್ನು ಮಾಡಿಕೊಳ್ಳಲಾಗ್ತದೆ. ಭಾರತದ ಸಂವಿಧಾನದ ಪ್ರಕಾರ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರ ಒಂದು ನಿವೃತ್ತಿ ವಯಸ್ಸು ಎಷ್ಟಪ್ಪ ಅಂತ ಹೇಳಿದ್ರೆ 65 ವಯಸ್ಸು. ಇಲ್ಲಿ ಇಷ್ಟನ್ನೇ ತಿಳ್ಕೊಳ್ಬೇಕು. ಸುಪ್ರೀಂ ಕೋರ್ಟಿನ ಗರಿಷ್ಠ ನ್ಯಾಯಾಧೀಶರ ಸಂಖ್ಯೆ ಎಷ್ಟಪ್ಪ 34. ಇಲ್ಲಿ ಕೊಲಿಸಿಯಂ ಶಿಫಾರಸಿನಂತೆ ಯಾರು ಸಹಿ ಮಾಡಿದ್ರು? ದ್ರೌಪದಿ ಮುರ್ಮು ಅವರು ಸಹಿ ಮಾಡಿದ್ರು. ಇನ್ನು ಜಮ್ಮು ಕಾಶ್ಮೀರದ ಯಾರು ಆಯ್ಕೆ ಆಗಿದ್ದಾರೆ ಅಂದ್ರೆ ಇತ್ತೀಚೆಗೆ ಜಮ್ಮು ಕಾಶ್ಮೀರದ ಹೈಕೋರ್ಟ್ ಮುಖ್ಯ ನ್ಯಾಯಮೂರ್ತಿಯಾದ ಎನ್ ಕೋಟೇಶ್ವರ್ ಸಿಂಗ್, ಹಾಗೇನೆ ಮದ್ರಾಸ್ ಹೈಕೋರ್ಟಿನ ನ್ಯಾಯಮೂರ್ತಿಯವರಾದ ಆರ್ ಮಹಾದೇವನ್ ಅವರು ನೇಮಕ ಆಗಿದ್ದಾರೆ. ಇದರ ವಿಧಿ ಯಾವುದು? 124(2) ವಿಧಿ. ಇದರ ಮೂಲಕ ನೇಮಕವನ್ನು ಮಾಡಿಕೊಳ್ಳಲಾಗ್ತದೆ. ಇಲ್ಲಿ ನೈನ್ತ್ ಕ್ವಶನ್ ನೋಡಿದಾಗ ಇತ್ತೀಚೆಗೆ ಪತ್ತೆಯಾದ ಪಂಟಿಯಸ್ ಸ್ಯಾಂಕ್ಟಸ್ ಇದೊಂದು ಏನು ಅಂತ ಹೇಳಿ ಇದೆ. ಪಂಟಿಯಸ್ ಸ್ಯಾಂಕ್ಟಸ್ ಇದೊಂದು ಮೀನಿನ ಪ್ರಭೇದ. ನೋಡಿ, ಇತ್ತೀಚೆಗೆ ತಮಿಳುನಾಡಿನ ವೆಲಂಕನ್ನಿ ಸಿಹಿನೀರಿನ ಒಂದು ತಾಣದಲ್ಲಿ ಪಂಟಿಯಸ್ ಸ್ಯಾಂಕ್ಟಸ್ ಹೆಸರಿನ ಹೊಸ ಸಿಹಿನೀರಿನ ಮೀನು ಪತ್ತೆಯಾಯಿತು. ಕೊಲ್ಲಂನ ಬಿಜೆಎಂ ಸರ್ಕಾರಿ ಕಾಲೇಜಿನ ಡಿಪಾರ್ಟ್ಮೆಂಟ್ ಆಫ್ ಜುವಾಲಜಿ ಈ ಮೀನನ್ನ ಗುರುತಿಸಿ ಹೆಸರನ್ನ ನೀಡಿತು. ಲ್ಯಾಟಿನ್ ಭಾಷೆಯಲ್ಲಿ ಸ್ಯಾಂಕ್ಟಸ್ ಅಂತ ಹೇಳಿದ್ರೆ ನೋಡಿ, ಇಲ್ಲಿ ಲ್ಯಾಟಿನ್ ಭಾಷೆಯಲ್ಲಿ ಸ್ಯಾಂಕ್ಟಸ್ ಅಂತ ಹೇಳಿದ್ರೆ ಪವಿತ್ರ ಪಟ್ಟಣ. ಪಂಟಿಯಸ್ ಜೀನಸ್ ಹೆಸರಿನ ಮೀನುಗಳು ಕೇರಳ ಮತ್ತು ತಮಿಳುನಾಡುಗಳಲ್ಲಿ ಇವೆ. ಇವುಗಳಲ್ಲಿ ಕೇರಳದಲ್ಲಿ ಸ್ಥಳೀಯವಾಗಿ ಪರಲ್ ಎಂದು, ತಮಿಳುನಾಡಿನಲ್ಲಿ ಕೆಂದೆ ಅಂತ ಹೇಳಿ ಕರೆಯಲಾಗ್ತದೆ. ಇವು ನೋಡಿ, ಸೈಪ್ರಿನಿಡಾಯಿ ಕುಟುಂಬಕ್ಕೆ ಸೇರಿದ ಮೀನುಗಳು ಯಾವುದು ನೋಡಿ, ಸೈಪ್ರಿನಿಡಾಯಿ ಕುಟುಂಬಕ್ಕೆ ಸೇರಿದಂತಹ ಮೀನುಗಳು ಯಾವುದಪ್ಪ ಅಂತ ಹೇಳಿದ್ರೆ ಪಂಟಿಯಸ್ ಸ್ಯಾಂಕ್ಟಸ್. ಇಲ್ಲಿ ಪಂಟಿಯಸ್ ಸ್ಯಾಂಕ್ಟಸ್ ಪ್ರಭೇದ ಗಾತ್ರದಲ್ಲಿ ಚಿಕ್ಕದು, 7 ಸೆಂಟಿಮೀಟರ್ಗಳವರೆಗೆ ಬೆಳೆಯುತ್ತೆ. ಬಾಯಿಯ ಹತ್ತಿರ ಮ್ಯಾಕ್ಸಿಲರಿ ಬಾರ್ಬೆಲ್ಸ್ ಹೆಸರಿನ ಸೆನ್ಸರಿ ಅಂಗವಿದೆ. ಹಾಗೆಯೇ ಸೈಪ್ರಿನಿಡಾಯಿ ಇವು ಸಿಹಿನೀರಿನ ಮೀನುಗಳು. ಇನ್ನು ಹೊಸದಾಗಿ ಪತ್ತೆಯಾಗಿರುವ ಪಂಟಿಯಸ್ ಸ್ಯಾಂಕ್ಟಸ್ ಮೀನನ್ನ ಪುಣೆಯಲ್ಲಿನ ಜಾಲಜಿಕಲ್ ಸರ್ವೆ ಆಫ್ ಇಂಡಿಯಾದಲ್ಲಿ ಸಂರಕ್ಷಣೆಯನ್ನ ಮಾಡಲಾಗ್ತದೆ. ಇಲ್ಲಿ ಹೊಸದಾಗಿ ಪತ್ತೆಯಾದ ಪ್ರಾಣಿಗಳಿಗೆ ಹೆಸರುಗಳನ್ನು ನೀಡುವ ಅಧಿಕೃತ ಸಂಸ್ಥೆ Zoo Bank of International Commission Zoological ನೊಮೆನ್ಕ್ಲಾಚರ್ನಲ್ಲಿ ಸಹ ಹೊಸ ಮೀನನ್ನು ನೋಂದಣಿ ಮಾಡಲಾಗಿದೆ. ಇದು ನೆನಪಲ್ಲಿಟ್ಕೊಳ್ಳಿ, ಇಷ್ಟೇ ಇಂಪಾರ್ಟೆಂಟ್. ಯಾವುದಪ್ಪ ಅಂತ ಹೇಳಿದ್ರೆ ಪಂಟಿಯಸ್ ಸ್ಯಾಂಕ್ಟಸ್ ಅನ್ನುವಂಥದ್ದು ಮೀನಿನ ಪ್ರಭೇದ. ಇದು ಎಲ್ಲಿ ಪತ್ತೆಯಾಗಿದೆ? ತಮಿಳುನಾಡಿನ ವೆಲಂಕನ್ನಿ ಸಿಹಿನೀರಿನ ತಾಣದಲ್ಲಿ ಪತ್ತೆಯಾಗಿದೆ. ಇದನ್ನ ಯಾರು ಪತ್ತೆ ಮಾಡಿದ್ರು? ಕೊಲ್ಲಂನ BJM, ಅಂದ್ರೆ ಇದು ಗುರುತಿಸಿದ್ದು ಯಾರಪ್ಪ ಅಂತ ಹೇಳಿದ್ರೆ, ಗುರುತಿಸಿ ಹೆಸರು ನೀಡಿದ್ದು ಕೊಲ್ಲಂನ BJM ಸರ್ಕಾರಿ ಕಾಲೇಜಿನ ಡಿಪಾರ್ಟ್ಮೆಂಟ್ ಆಫ್ ಜಾಲಜಿ ಈ ಒಂದು ಮೀನನ್ನ ಹೆಸರಿಸಿ ಗುರುತಿಸಿ ಹೆಸರನ್ನ ನೀಡಿತು. ಇಲ್ಲಿ ಯೋಗ ನೀತಿ ಜಾರಿ. ಏಕರೂಪ ನಾಗರಿಕ ಸಂಹಿತೆಯನ್ನ ಜಾರಿಗೆ ತಂದ ನಂತರ ಯೋಗ ನೀತಿಯನ್ನ ಜಾರಿಗೆ ತಂದ ಮೊದಲ ಒಂದು ರಾಜ್ಯ ಯಾವುದಪ್ಪ ಅಂತ ಹೇಳಿದ್ರೆ ಉತ್ತರಾಖಂಡ ರಾಜ್ಯ. ಯಾವುದು? ಈ ನಮ್ಮ ಉತ್ತರಾಖಂಡ ರಾಜ್ಯ. ಇದು ಮತ್ತೊಂದು ಮಹತ್ವದ ಹೆಜ್ಜೆ ಏನಪ್ಪ ಇಟ್ಟಿದೆ ಅಂತ ಹೇಳಿದ್ರೆ ಯೋಗ ನೀತಿಯನ್ನ ಜಾರಿ ಮಾಡಿದೆ. ಪುಷ್ಕರ್ ಸಿಂಗ್ ಧಾಮಿ ನೇತೃತ್ವದ ಸಚಿವ ಸಂಪುಟ ಈ ಒಂದು ಮಹತ್ವದ ಉಪಕ್ರಮವನ್ನ ಅನುಮೋದಿಸಿದೆ. ಉತ್ತರಾಖಂಡವನ್ನ ಯೋಗ ಮತ್ತು ಸ್ವಾಸ್ಥ್ಯಕ್ಕಾಗಿ ಜಾಗತಿಕ ಕೇಂದ್ರವಾಗಿ ಸ್ಥಾಪಿಸುವ ಮಹತ್ವಾಕಾಂಕ್ಷೆಯನ್ನ ಗುರಿಯನ್ನ ಹೊಂದಿದೆ. ಈ ಕುರಿತು ಮಾಹಿತಿಯನ್ನ ನೀಡಿದ ಮುಖ್ಯಮಂತ್ರಿ ಪುಷ್ಕರ್ ಸಿಂಗ್ ಧಾಮಿ, ರಾಜ್ಯದಲ್ಲಿ ಉತ್ತಮ ಯೋಗ ಪರಿಸರ ವ್ಯವಸ್ಥೆಯನ್ನ ರಚಿಸುವ ಗುರಿಯನ್ನ ನಾವು ಹೊಂದಿದ್ದೇವೆ ಅಂತ ಹೇಳ್ಕೊಂಡು ಹೇಳಿದ್ರು. ಹಾಗಾಗಿ ಯೋಗ ನೀತಿ ಜಾರಿಯನ್ನ ಮಾಡಿದಂತಹ ರಾಜ್ಯ ಯಾವುದು? ಉತ್ತರಾಖಂಡ್. ಇದನ್ನ ಸಮಿತಿ ಯಾವುದು? ಪುಷ್ಕರ್ ಸಿಂಗ್ ಧಾಮಿ ನೇತೃತ್ವ. ಇದನ್ನ ಏನ್ ಮಾಡ್ತಪ್ಪ ಈ ಒಂದು ಯೋಜನೆಯ ಕುರಿತಾಗಿ ಅದರ ಒಂದು ನೇತೃತ್ವವನ್ನು ವಹಿಸಿರುವಂಥದ್ದು. ಇನ್ನು ನೋಡಿ, ಬಹಳ ಇಂಪಾರ್ಟೆಂಟ್ ಆಗಿರುವಂಥದ್ದು, ಭಾರತದ ಕರಾವಳಿ ಉದ್ದ 11,098 ಕಿಲೋಮೀಟರ್. ಇದು ನೆನಪಲ್ಲಿ ಇಟ್ಕೊಳ್ಳಿ, ಬಹಳ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇಲ್ಲಿ ನೋಡಿ, ನಮ್ಮ ಭಾರತ ಸರ್ಕಾರ ತನ್ನ ಕರಾವಳಿಯ ಉದ್ದವನ್ನು 7516.6 ಕಿಲೋಮೀಟರ್ ಅಂತ ಹೇಳಿ ಈಗಾಗಲೇ ನಮ್ಮೆಲ್ಲರಿಗೆ ಕೂಡ ಗೊತ್ತಿರುವಂಥ ವಿಷಯ ಆಗಿತ್ತು. ಆದರೆ ಈಗ ಏನಾಗಿದೆಯಪ್ಪ ಅಂತ ಹೇಳಿದ್ರೆ, ಸುಧಾರಿತ ತಂತ್ರಜ್ಞಾನದ ಮೂಲಕ ಹೊಸದಾದ ಒಂದು ಅಂಕಿಅಂಶ ಬಿಡುಗಡೆಯಾಗಿದೆ. ಅದೇನಪ್ಪ ಅಂತ ಹೇಳಿದ್ರೆ, ಈಗಾಗಲೇ ನಮ್ಮ ಕರಾವಳಿ ಉದ್ದ ಎಷ್ಟಾಗಿದೆ? 11,098 ಕಿಲೋಮೀಟರ್ ಅಂತ ಹೇಳಿ ಪರಿಷ್ಕರಣೆ ಆಗಿದೆ. ಯಾವುದೇ ಹೆಚ್ಚುವರಿ ಭೂಮಿಯನ್ನ ಪಡೆಯದೆ ಸುಧಾರಿತ ಮ್ಯಾಪಿಂಗ್ ತಂತ್ರಜ್ಞಾನದ ಮೂಲಕ ಹೆಚ್ಚು ನಿಖರವಾದ ಅಳತೆಯನ್ನ ಈ ಒಂದು ತಂತ್ರಜ್ಞಾನ ಮಾಡಿದೆ. ಈ ನವೀಕರಣ ಭಾರತದ ಭೌಗೋಳಿಕ ಜ್ಞಾನದಲ್ಲಿ ಗಮನಾರ್ಹವಾದ ವಿಕಸನವನ್ನ ತೋರ್ಪಡಿಸೋದಲ್ಲದೆ ಕರಾವಳಿಯ ಭದ್ರತೆ, ಹವಾಮಾನ ಯೋಜನೆ ಮತ್ತು ಆರ್ಥಿಕತೆಯ ಮೇಲೆ ಮಹತ್ವದ ಒಂದು ಪರಿಣಾಮವನ್ನ ಬೀರುತ್ತೆ. ಇಲ್ಲಿ ನೋಡಿ, 2024ರ ಡಿಸೆಂಬರ್ನಲ್ಲಿ ಕೇಂದ್ರ ಗೃಹ ಸಚಿವಾಲಯ ಭಾರತದ ಕರಾವಳಿಯು ಅಧಿಕೃತ ಉದ್ದವನ್ನು ಪರಿಷ್ಕರಿಸುವಂತೆ ಆದೇಶಿಸುತ್ತೆ. ನವೀಕರಿಸಿದ ಅಂಕಿಅಂಶಗಳನ್ನು ಇಟ್ಟುಕೊಂಡು ಪ್ರತಿ 10 ವರ್ಷಗಳಿಗೊಮ್ಮೆ ಏನಾಗುತ್ತೆ, ಸುಧಾರಿತ ಮ್ಯಾಪಿಂಗ್ ಪರಿಕರಗಳನ್ನು ಬಳಸಿಕೊಂಡು ಗಡಿಗಳ ಉದ್ದವನ್ನು ಪರಿಶೀಲಿಸಲಾಗ್ತದೆ. ಈ ಮೊದಲು ಕರಾವಳಿಯ ಉದ್ದವನ್ನು ಸುಮಾರು 7516.6 ಕಿಲೋಮೀಟರ್ ಅಂತ ಹೇಳಿ ಹೇಳಲಾಗ್ತಾ ಇತ್ತು. ಈಗ ನವೀಕರಿಸಿದ ಅಂಕಿಅಂಶಗಳ ಪ್ರಕಾರ 11,098 ಕಿಲೋಮೀಟರ್ ಅಂತ ಹೇಳಿ ಪರಿಷ್ಕರಣೆ ಆಗಿದೆ. ಸರ್ವೆ ಆಫ್ ಇಂಡಿಯಾ ಮತ್ತು ನ್ಯಾಷನಲ್ ಹೈಡ್ರೋಗ್ರಫಿಕ್ ಇಲಾಖೆಗಳ ವತಿಯಿಂದ ಇದನ್ನು ಅಳತೆ ಮಾಡಲಾಗಿದೆ. ಇನ್ನು ಕೊನೆಯ ಒಂದು ಕ್ವಶನ್ ಏನಪ್ಪಾ ಅಂತ ಹೇಳಿದ್ರೆ, ಉಲ್ಲಾಸ್ ನವಭಾರತ್ ಸಾಕ್ಷರತಾ ಕಾರ್ಯಕ್ರಮ. ಇದು ಬಹಳ ಇಂಪಾರ್ಟೆಂಟ್ ಆಗಿರುವಂಥದ್ದು. ಉಲ್ಲಾಸ್ ನವಭಾರತ ಸಾಕ್ಷರತಾ ಕಾರ್ಯಕ್ರಮ ಈಗಾಗಲೇ ಅತಿಥಿ ಉಪನ್ಯಾಸಕರು ಹಾಗೆಯೇ ಅತಿಥಿ ಶಿಕ್ಷಕರ ಒಂದು ಎಕ್ಸಾಮ್ ನಡೆದಿತ್ತು. ಆ ಒಂದು ಸಂದರ್ಭದಲ್ಲಿ ಈ ಒಂದು ಪ್ರಶ್ನೆಯನ್ನ ಕೇಳಿದ್ರು, ಉಲ್ಲಾಸ್ ನವಭಾರತ ಸಾಕ್ಷರತಾ ಕಾರ್ಯಕ್ರಮ ಅಂತ ಹೇಳಿ. ಇಲ್ಲಿ ಉಲ್ಲಾಸ್ ನವಭಾರತ ಸಾಕ್ಷರತಾ ಕಾರ್ಯಕ್ರಮದ ಅಡಿಯಲ್ಲಿ ಗೋವಾ ರಾಜ್ಯ 100% ಸಾಕ್ಷರತೆಯನ್ನು ದಾಖಲಿಸಿದೆ. ಇದರ ಮೂಲಕ ಯಾವ ರಾಜ್ಯ? ಗೋವಾ ರಾಜ್ಯ ಎಷ್ಟು? 100% ಸಾಕ್ಷರತೆಯನ್ನ ದಾಖಲಿಸಿದೆ. ಶುಕ್ರವಾರ ಅಂದರೆ ಗೋವಾದ 39ನೇ ರಾಜ್ಯೋತ್ಸವದ ಸಂದರ್ಭ ಮುಖ್ಯಮಂತ್ರಿ ಪ್ರಮೋದ್ ಸಾವಂತ್ ಇವರು ಈ ಒಂದು ಮಾಹಿತಿಯನ್ನ ನೀಡಿದ್ದಾರೆ. ಹಾಗಾದ್ರೆ ಏನಿದು ಯೋಜನೆ ಅಂತ ಹೇಳಿದ್ರೆ ನೋಡಿ, ರಾಷ್ಟ್ರೀಯ ಶಿಕ್ಷಣ ನೀತಿ 2020ರ ಒಂದು ಅಡಿಯಲ್ಲಿ ಕೇಂದ್ರ ಸರ್ಕಾರವು 2022ರಿಂದ 2027ರವರೆಗೆ ಹಣಕಾಸು ವರ್ಷದ ಅವಧಿಗೆ ಅನುಮೋದಿಸಿರುವ ಸಾಕ್ಷರತಾ ಯೋಜನೆಯ ಉಲ್ಲಾಸ್ ನವಭಾರತ ಸಾಕ್ಷರತಾ ಕಾರ್ಯಕ್ರಮ. 2022ರಿಂದ 2027ರ ಹಣಕಾಸು ವರ್ಷದ ಅವಧಿಗೆ ಅನುಮೋದಿಸಿರುವಂತಹ ಸಾಕ್ಷರತಾ ಯೋಜನೆಯೇ ಉಲ್ಲಾಸ್ ನವಭಾರತ ಸಾಕ್ಷರತಾ ಕಾರ್ಯಕ್ರಮ. 15 ವರ್ಷ ಮೇಲ್ಪಟ್ಟ ಶಾಲಾ ಶಿಕ್ಷಣ ವಂಚಿತರಿಗೆ ಜೀವನ ಶಿಕ್ಷಣ ಬೋಧಿಸುವ ಒಂದು ಯೋಜನೆ ಇದಾಗಿದೆ. ಇನ್ನು 5 ವರ್ಷದಲ್ಲಿ ಪ್ರತಿ ವರ್ಷಕ್ಕೆ 1 ಕೋಟಿಯಂತೆ 5 ಕೋಟಿ ಜನರಿಗೆ ಆನ್ಲೈನ್ ಮಾಧ್ಯಮಗಳ ಮೂಲಕ ಈ ಒಂದು ಯೋಜನೆ ಜಾರಿಗೊಳಿಸಲಾಗಿದೆ. ಇಲ್ಲಿ ಮುಖ್ಯವಾಗಿ ನೋಡಿ, ಮಿಜೋರಾಂ ಸಾಧನೆ ಬಗ್ಗೆ ಕೂಡ ಇಲ್ಲಿ ನಾವು ತಿಳ್ಕೊಳ್ಬೇಕು.
ಉಲ್ಲಾಸ್ ಯೋಜನೆಯಡಿ ಪೂರ್ಣ ಸಾಕ್ಷರತೆಯನ್ನು ಸಾಧಿಸಿದ ಮೊದಲ ರಾಜ್ಯ ಎನ್ನುವ ಹೆಗ್ಗಳಿಕೆಯನ್ನ ಮಿಜೋರಾಂ ಪಡೆದುಕೊಂಡಿದೆ. 95% ಸಾಕ್ಷರತಾ ದರದ ಗಡಿಯನ್ನ ದಾಟಿರುವ ಮಿಜೋರಾಂ 98.20%ಯಷ್ಟು ಸಾಕ್ಷರತೆಯನ್ನು ದಾಖಲಿಸಿದೆ. ಯಾವುದು? ಮಿಜೋರಾಂ. ಈ ಹಿನ್ನೆಲೆಯಲ್ಲಿ ಉಲ್ಲಾಸ್ ಉಪಕ್ರಮದ ಮಾನದಂಡದ ಅಡಿ ಈ ರಾಜ್ಯವನ್ನ ಪೂರ್ಣ ಸಾಕ್ಷರ ರಾಜ್ಯ ಅಂತ ಹೇಳಿ ಘೋಷಿಸಲಾಗಿದೆ. ಮಿಜೋರಾಂನಲ್ಲಿ ಉಲ್ಲಾಸ್ ಯೋಜನೆಯ ಒಂದು ಅಡಿಯಲ್ಲಿ 15 ವರ್ಷ ಮೇಲ್ಪಟ್ಟ 3026 ಮಂದಿಯನ್ನ ಗುರುತಿಸಲಾಗಿತ್ತು. ಇದರಲ್ಲಿ 1692 ಮಂದಿ ಕಲಿಕೆಯಲ್ಲಿ ಆಸಕ್ತಿಯನ್ನ ತೋರಿಸಿದ್ರು. ನೋಡಿ, ಇದರ ಒಂದು ಉದ್ದೇಶವನ್ನ ಕೂಡ ನಾವಿಲ್ಲಿ ತಿಳ್ಕೊಳ್ಳೇಬೇಕಾಗ್ತದೆ. ಇದು ಮೂಲಭೂತ ಸಾಕ್ಷರತೆ ಮತ್ತು ಸಂಖ್ಯಾಶಾಸ್ತ್ರವನ್ನ ಮಾತ್ರ ಅಲ್ಲದೆ 21ನೇ ಶತಮಾನದ ನಾಗರಿಕರಿಗೆ ಅಗತ್ಯವಾದ ಇತರ ಶೈಕ್ಷಣಿಕ ವಿಚಾರಗಳನ್ನು ಒಳಗೊಂಡಿದೆ. ಆರ್ಥಿಕ ಸಾಕ್ಷರತೆ, ಡಿಜಿಟಲ್ ಸಾಕ್ಷರತೆ, ವಾಣಿಜ್ಯ ಕೌಶಲ, ಆರೋಗ್ಯ ರಕ್ಷಣೆ, ಹಾಗೆಯೇ ಅರಿವು, ಮಕ್ಕಳ ಆರೈಕೆ, ಶಿಕ್ಷಣ, ಕುಟುಂಬ ಕಲ್ಯಾಣ ಸೇರಿದಂತೆ ಪ್ರಮುಖ ಜೀವನ ಕೌಶಲಗಳನ್ನು ಕಲ್ಪಿಸಲಾಗ್ತದೆ. ಸ್ವ ಉದ್ಯೋಗವನ್ನು ಆರಂಭಿಸುವ ಹಿನ್ನೆಲೆಯಲ್ಲಿ ವೃತ್ತಿಪರ ಕೌಶಲ ಅಭಿವೃದ್ಧಿಗೂ ಕೂಡ ನೆರವನ್ನ ನೀಡಲಾಗ್ತದೆ. ಈ ಉಪಕ್ರಮ ಸ್ವಯಂ ಸೇವಕರ ಮೂಲಕ ಕಾರ್ಯನಿರ್ವಹಿಸ್ತದೆ. ಈ ಸ್ವಯಂ ಸೇವಕರು ಶಾಲಾ ಶಿಕ್ಷಣ ವಂಚಿತರಾದವರನ್ನ ಸಾಕ್ಷರನ್ನಾಗಿ ಮಾಡಲಿಕ್ಕೆ ಕೆಲಸವನ್ನ ಮಾಡ್ತಾರೆ. ಇನ್ನು ವಿದ್ಯಾರ್ಥಿ ಸ್ವಯಂ ಸೇವಕರಿಗೆ ಶಾಲೆ, ವಿಶ್ವವಿದ್ಯಾಲಯಗಳಲ್ಲಿ ಪ್ರಮಾಣ ಪತ್ರ ಹಾಗೇನೆ ಮೆಚ್ಚುಗೆ ಪತ್ರಗಳನ್ನು ನೀಡುವ ಮೂಲಕ ಪ್ರೋತ್ಸಾಹಿಸಲಾಗ್ತದೆ. ದೀಕ್ಷಾ ಪೋರ್ಟಲ್ ಹಾಗೆ ಅಥವಾ ಉಲ್ಲಾಸ್ ಮೊಬೈಲ್ ಆ್ಯಪ್ನ ಮುಖಾಂತರ ಪ್ರಾದೇಶಿಕ ಭಾಷೆಗಳಲ್ಲಿ ಶೈಕ್ಷಣಿಕ ವಿಷಯಗಳನ್ನು ಕೂಡ ಕಲಿಯಬಹುದಾಗಿದೆ. ಇದು ಬಹಳ ಇಂಪಾರ್ಟೆಂಟ್ ಆಗಿರುವಂಥದ್ದು. ಯಾವುದು? ಉಲ್ಲಾಸ್ ನವ ಭಾರತ ಸಾಕ್ಷರತಾ ಕಾರ್ಯಕ್ರಮ. ಇದಿಷ್ಟು ಇಂದಿನ ಒಂದು ಪ್ರಚಲಿತ ವಿದ್ಯಮಾನಗಳು ಅಂತೇಳಿ ಹೇಳ್ಬೋದು. ಇದನ್ನು ಬಹಳ ನೆನಪಲ್ಲಿ ಇಟ್ಕೊಳ್ಳಿ. ಈ ಒಂದು ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಕಮೆಂಟ್ ಕೂಡ ಮಾಡಿ. Thank you so much.